ಸ್ನೇಹಿತರೆ ನಮಸ್ಕಾರ. ಒಂದು ಕಡೆ ಲೋಕಸಭೆ ಚುನಾವಣೆಯ ಫಲಿತಾಂಶ, ಮತ್ತೊಂದು ಕಡೆ ಕೆಲವೊಂದು ಕ್ಷೇತ್ರಗಳ ಆಮೂಲಾಗ್ರ ಬದಲಾವಣೆ. ಇದು ಸಹಜವಾಗಿ ಈ ಬಾರಿ ಭಾರಿ ಕುತೂಹಲವನ್ನು ಕೆರಳಿಸುವಂತಹ ಚುನಾವಣೆ ಅಂತಲೇ ಹೇಳ್ಬೋದು. ಎಕ್ಸಿಟ್ ಪೋಲ್ ಸಂಪೂರ್ಣವಾಗಿ ಈ ಬಾರಿ ತಲೆ ಕೆಳಗಾಗಿದೆ. ರಾಜ್ಯದ ವಿಚಾರಕ್ಕೆ ಬಂದರೂ ಕೂಡ ಹಾಗೆ ಆಗಿದೆ ಮತ್ತು ರಾಷ್ಟ್ರದ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಅದರಲ್ಲೂ ಕೂಡ ಇಡೀ ದೇಶದ ಗಮನವನ್ನು ಸೆಳೆದಿದ್ದಂತಹ hassan ಲೋಕಸಭಾ ಕ್ಷೇತ್ರದ ಫಲಿತಾಂಶದಲ್ಲಿ ಭಾರಿ ದೊಡ್ಡ ಬದಲಾವಣೆ ಆಗಿದೆ. shreyas patel ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಮೂಲಕ ಪೆನ್ಡ್ರೈವ್ prajwal ರೇವಣ್ಣಗೆ ಹೀನಾಯವಾದಂಥ ಸೋಲಾಗಿದೆ. ಆತ ಮಾಡಿದಂಥ ಕರ್ಮದ ಫಲಕ್ಕೆ ಈಗಾಗಲೇ ಪ್ರತ್ಯುತ್ತರ ಸಿಗ್ತಾ ಇದೆ. ಪಾಪದ ಕೊಡ ತುಂಬಿದಂಥ ಪರಿಣಾಮ ಒಂದೊಂದೇ ಒಂದೊಂದೇ ಪಾಪ ಕೃತ್ಯಗಳು ಕೂಡ ಬೆಳಕಿಗೆ ಬರ್ತಿದೆ. ಅದರ ಜೊತೆಗೆ ಸೋಲಿನ ಪಾಠವೂ ಕೂಡ ಆಗ್ತಿದೆ. ಈ ಮೂಲಕ ಆತ ಮಾಡಿದಂತಹ ಮಣ್ತಿನ್ನೋ ಕೆಲಸಕ್ಕೆ ಪ್ರತಿಯಾಗಿ ದೇವರು ಕೂಡ ಸರಿಯಾಗಿ ಶಿಕ್ಷೆಯನ್ನು ಕೊಡ್ತಿದ್ದಾರೆ. ಈ ಮೂಲಕ ದಳಪತಿಗಳ ಭದ್ರ ಕೋಟೆ ಛಿದ್ರ ಛಿದ್ರ ಮಾಡೋದ್ರಲ್ಲಿ shreyas patel ಯಶಸ್ವಿಯಾಗಿದ್ದಾರೆ. ಕೇವಲ ಯಶಸ್ವಿ ಆಗಿರೋದು ಮಾತ್ರವಲ್ಲ, ಹೊಸ ದಾಖಲೆಯನ್ನು ಕೂಡ ನಿರ್ಮಿಸಿದ್ದಾರೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಡೀ ಹಾಸನವನ್ನ ಆಳ್ತಾ ಇದ್ದಂತಹ ಈ ದಳಪತಿಗಳಿಗೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಮುಖಭಂಗ ಆಗಿದೆ. ಇಪ್ಪತ್ತೈದು ವರ್ಷಗಳ ಬಳಿಕ hassan ಲೋಕಸಭಾ ಕ್ಷೇತ್ರ ಈಗ ಕಾಂಗ್ರೆಸ್ ತೆಕ್ಕೆಗೆ ವಾಲಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ಪುಟ್ಟಸ್ವಾಮಿ ಗೌಡ, ಅಂದ್ರೆ ಇದೇ shreyas patel ಅವರ ಅಜ್ಜ ಜಿ ಪುಟ್ಟಸ್ವಾಮಿ ಗೌಡ್ರು ಎಚ್ ಡಿ ದೇವೇಗೌಡರನ್ನ ಸೋಲಿಸಿ ಅವತ್ತು ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿದ್ರು. ಅದಾದ ಬಳಿಕ ಇದೀಗ ದೇವೇಗೌಡರನ್ನ ದೇವೇಗೌಡರ ಮೊಮ್ಮಗನನ್ನ, ಇದೇ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣನನ್ನ, ಇವತ್ತು ಇದೇ ದೇವೇಗೌಡರ ಮೊಮ್ಮಗನನ್ನ ಆ ಆ ಪುಟ್ಟಸ್ವಾಮಿ ಗೌಡ್ರ ಜಿ ಪುಟ್ಟಸ್ವಾಮಿ ಗೌಡ್ರ ಮೊಮ್ಮಗ ಆಗಿರುವಂತಹ shreyas patel ಸೋಲಿಸೋದ್ರ ಮೂಲಕ ಮತ್ತೆ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ಪೆನ್ಡ್ರೈವ್ ಪ್ರಕರಣದ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಿದ್ದಂತಹ hassan ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದನಾಗಿದ್ದಂತಹ ಸಂಸದನಾಗಿದ್ದಂತಹ ಈ prajwal revanna ಇವತ್ತು ಹೀನಾಯವಾಗಿ ಸೋಲುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರಿ ಚರ್ಚೆ ಆಗಿತ್ತು, ಇಡೀ ದೇಶದಾದ್ಯಂತ ಭಾರಿ ಚರ್ಚೆ ಆಗಿತ್ತು. ಇವನ್ ಎಕ್ಸಿಟ್ ಪೋಲ್ನಲ್ಲಿ prajwal revanna ಗೆಲ್ತಾನೆ ಎನ್ನುವಂತಹ ಭವಿಷ್ಯವನ್ನು ಬರೆಯಲಾಗಿತ್ತು. ಆದರೆ ಎಕ್ಸಿಟ್ ಪೋಲ್ ಕೂಡ ಸಂಪೂರ್ಣವಾಗಿ ತಲೆ ಕೆಳಗಾಗಿದೆ. ಅದ್ರ ಜೊತೆಗೆ result ಕೂಡ ಈಗ ಉಲ್ಟಾ ಆಗಿದೆ. ಈ ಮೂಲಕ ಸಂಸದ prajwal revanna ಮಾಜಿಯಾಗಿದ್ದಾನೆ. ಈ ಮೂಲಕ ಇಷ್ಟು ದಿನಗಳ ಕಾಲ ಇಲ್ಲಿ ಹಾಸನದಲ್ಲಿ ಮಾಡ್ತಾ ಬಂದಿದ್ದಂಥ ದುರಾಡಳಿತ ಅಂತ್ಯವಾಗಿದೆ. ಅಂತ್ಯವಾಗೋದ್ರ ಜೊತೆಗೆ ಮತ್ತೊಂದು ದೊಡ್ಡ ಇತಿಹಾಸ ಅಥವಾ ದೊಡ್ಡ ಕ್ರಾಂತಿಯನ್ನ ನಿರ್ಮಾಣ ಮಾಡುವಂತಾಗಿದೆ. ಈ ಮೂಲಕ ಸಂಪೂರ್ಣವಾಗಿ hassan ರೇವಣ್ಣನ ಕೈ ತಪ್ಪುವಂತ, ರೇವಣ್ಣನ ಆಡಳಿತದಿಂದ ಕೈ ತಪ್ಪುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಅಷ್ಟು ಮಾತ್ರವಲ್ಲ, ಇನ್ನೊಂದು ಗಮನಿಸಬೇಕಾಗಿರುವಂಥ ವಿಚಾರ ಏನಂತ ಹೇಳಿದ್ರೆ, ದೇವೇಗೌಡರ ತೆಕ್ಕೆಯಿಂದನೂ ಕೂಡ hassan ಜಾರಿದಂತಾಗಿದೆ. ಇಲ್ಲಿ bjp ಬೆಂಬಲಿತ ಅಭ್ಯರ್ಥಿಯೂ ಕೂಡ ಆಗಿದ್ದಂಥ prajwal revanna ಈ ರೀತಿ ಹೀನಾಯವಾಗಿ ಸೋಲ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಆದ್ರೆ ಪೆನ್ಡ್ರೈವ್ ಪ್ರಕರಣ ಜೊತೆಗೆ ಇಲ್ಲಿನ ಅವರ ಸರ್ವಾಧಿಕಾರಿ ಧೋರಣೆ ಇದೆರಡೂ ಕೂಡ ಇಂಪ್ಯಾಕ್ಟ್ ಮಾಡಿದೆ. ಇದರ ಇದರ ಒಂದು ಪರಿಣಾಮ ಇವತ್ತು ಹೊಸ ಇತಿಹಾಸವನ್ನು ಬರೆಯೋದಕ್ಕೆ ಶ್ರೇಯಸ್ಗೆ ಅನುಕೂಲ ಆಗಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ hassan ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ prajwal revanna ಗೆಲುವನ್ನು ಸಾಧಿಸಿದ್ರು. ಜೆಡಿಎಸ್ ಅಭ್ಯರ್ಥಿಗೆ ಕಾಂಗ್ರೆಸ್ ಪಕ್ಷ ಕೂಡ ಬೆಂಬಲವನ್ನ ಅವತ್ತಿಗೆ ನೀಡಿತ್ತು. ಯಾಕಂತ ಹೇಳಿದ್ರೆ ಅವತ್ತು ಕಾಂಗ್ರೆಸ್ ಮತ್ತು ಈ ಜೆಡಿಎಸ್ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಇದು ಚುನಾವಣಾ ಪೂರ್ವವೇ ಮೈತ್ರಿ ಆಗಿತ್ತು. bjp ಅಭ್ಯರ್ಥಿ ಎ ಮಂಜು ಸುಮಾರು ಐದು ಲಕ್ಷದ ಮೂವತ್ತೈದು ಸಾವಿರದ ಮತಗಳನ್ನು ಗಳಿಸಿದ್ದಾದ್ರೂ ಕೂಡ ಆರು ಲಕ್ಷದ ಎಪ್ಪತ್ತಾರು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಪಡೆದಿದ್ದಂಥ prajwal revanna ಅವತ್ತು ಗೆದ್ದಿದ್ರು. ಆದರೆ ಇದೇ ಕಾಂಗ್ರೆಸ್ ಇವತ್ತು ಪ್ರತ್ಯೇಕವಾಗಿ ಸ್ಪರ್ಧಿಸಿದಂಥ ಪರಿಣಾಮ ಮೈತ್ರಿ ಮಾಡಿಕೊಂಡಂತಹ ಜೆಡಿಎಸ್ ಮತ್ತು ಬಿಜೆಪಿಯ ಈ ಅಭ್ಯರ್ಥಿ prajwal ರೇವಣ್ಣಗೆ ಹೀನಾಯವಾದಂಥ ಸೋಲನ್ನ ಮಾಡಿಸುವ ಅಥವಾ ಸೋಲಿನ ರುಚಿಯನ್ನು ತೋರಿಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಈ ಮೂವತ್ತೊಂದರ ಹರೆಯದ ಯುವ ನಾಯಕ shreyas patel ಯಾರು ಏನು ಅನ್ನೋದನ್ನ ಸ್ವಲ್ಪ ನೋಡೋದಾದ್ರೆ, ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ hassan ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಾವಾಗ shreyas patel ಅವರನ್ನ ಆಯ್ಕೆ ಮಾಡ್ತಾರೋ ಆಗ ಎಲ್ಲರೂ ಕೂಡ ಶಾಕ್ ಆಗಿದ್ರು. ಯಾವ ಬೇಸಿಸಲ್ಲಿ ಇವರನ್ನ ಕಣಕ್ಕೆ ಇಳಿಸಿದ್ರಪ್ಪ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಗೊಂದಲಕ್ಕೆ ಹಿಡಿದಿದ್ರು. ಹಲವು ಹಿರಿಯ ಮುಖಂಡರು ಕೂಡ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು. ಅವರೆಲ್ಲರನ್ನು ಕೂಡ ಬದಿಗೊತ್ತಿ ಮೂವತ್ತೊಂದರ ಹರೆಯದ ಶ್ರೇಯಸ್ ಪಟೇಲ್ಗೆ ಟಿಕೆಟ್ ಕೊಟ್ಟಿದ್ರ ಹಿಂದೆ ಭಾರಿ ಜನರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಹುಬ್ಬೇರುವಂತೆಯೂ ಕೂಡ ಆಗಿತ್ತು ಕೂಡ. ರಾಜ್ಯದ ಏಳು ಕ್ಷೇತ್ರಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದು, ಮೊದಲ ಪಟ್ಟಿಯಲ್ಲಿಯೇ hassan ಕ್ಷೇತ್ರದ ಅಭ್ಯರ್ಥಿಯಾಗಿ shreyas patel ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿ ಕಳಿಸಿಯಾಗಿತ್ತು ಹೆಸರನ್ನ. ಈ ಹೆಸರನ್ನ ಕಂಡವರು ಅಚ್ಚರಿಪಟ್ಟಿದ್ರು. ಈ ಶ್ರೇಯಸ್ಸು ಹೊಳೆ ನರಸೀಪುರ ಮೂಲದ ಹೊಳೆ ನರಸೀಪುರ ಮೂಲದ shreyas patel ಅವರ ಅಜ್ಜ ಜಿ ಪುಟ್ಟಸ್ವಾಮಿ ಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹೊಳೆ ನರಸೀಪುರ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದೇವೇಗೌಡರನ್ನ ಸೋಲಿಸಿ ಶಾಸಕರಾಗಿದ್ದವರು. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ hassan ಲೋಕಸಭಾ ಕ್ಷೇತ್ರದಲ್ಲಿ ದೇವೇಗೌಡರ ವಿರುದ್ಧ ಗೆದ್ದು ಸಂಸದರು ಕೂಡ ಆಗಿದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಹೊಳೆ ನರಸೀಪುರದಲ್ಲಿ ದೇವೇಗೌಡರ ಮಗ ಎಚ್ ಡಿ revanna ವಿರುದ್ಧ ಸ್ಪರ್ಧಿಸಿದ್ದಂಥ ಜಿ ಪುಟ್ಟಸ್ವಾಮಿಗೌಡ ಸೋಲನ್ನು ಅನುಭವಿಸಿದ್ರು. ಬಳಿಕ ಎರಡ್ ಸಾವಿರದ ಆರರಲ್ಲಿ ಪುಟ್ಟಸ್ವಾಮಿಗೌಡರು ನಿಧನವನ್ನು ಹೊಂದ್ತಾರೆ. ಜಿ ಪುಟ್ಟಸ್ವಾಮಿಗೌಡರ ನಿಧನದ ನಂತರ ಅವರ ಸೊಸೆ ಅನುಪಮ ಅವರು ಎರಡ್ ಸಾವಿರದ ಎಂಟು ಮತ್ತು ಹದಿಮೂರರ ವಿಧಾನಸಭೆ ಚುನಾವಣೆಯಲ್ಲಿ revanna ಅವರ ವಿರುದ್ಧ ಸ್ಪರ್ಧಿಸಿ ಸೋತಿದ್ರು. ಆದರೆ ಎದೆಗುಂದದಂತಹ ಮಗ shreyas patel ನಂತರ ಮತ್ತೆ ತಾವು ಅಖಾಡಕ್ಕೆ ಧುಮುಕ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಜಿ ಪುಟ್ಟಸ್ವಾಮಿ ಅವರ ಮೊಮ್ಮಗ ಅನುಪಮ ಅವರ ಮಗ shreyas patel revanna ಅವರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದರು. shreyas patel ಅವರ ಆ ಒಂದು ಈ ಈ ಗ್ರಾಫನ್ನು ನೋಡಿದಾಗ ಎಲ್ಲರೂ ಕೂಡ ಅಚ್ಚರಿಪಟ್ಟಿದ್ರು. ರೇವಣ್ಣನ ವಿರುದ್ಧ shreyas patel ಸ್ಪರ್ಧೆ ಮಾಡಿರೋದು ಎಂತ ಇದು ಹಾಸ್ಯಾಸ್ಪದ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಗಾಡಿದ್ರು. ಆದರೆ ಅವತ್ತು ಬಂದಂತಹ result ಎಲ್ಲರನ್ನು ಕೂಡ ತಲೆ ಕೆಳಗಾಗುವಂತೆ ಮಾಡಿತ್ತು. ಒಂದು ಹಂತದಲ್ಲಿ shreyas patel ಶಕ್ತಿ ಏನು ಅನ್ನೋದು ಅವತ್ತೇ ಸಾಬೀತಾಗಿತ್ತು. ಒಂದು ಕ್ಷಣ ಸ್ವತಃ ಎಚ್ ಡಿ revanna ಶೇಕ್ ಆಗಿದ್ರಂತೆ shreyas patel ಅವರ ಒಂದು ಜನಪ್ರಿಯತೆಯನ್ನು ಕಂಡು, ಮತ್ತು ಪಡೆದಂಥ ಓಟು ಕೂಡ ಅಷ್ಟೇ ಪ್ರಬಲವಾಗಿತ್ತು. ಯಾಕಂತ ಹೇಳಿದ್ರೆ ಅಂತಿಮವಾಗಿ ಅಂತಿಮವಾಗಿ revanna ಕೇವಲ ಗೆದ್ದಿದ್ದು ಮೂರು ಸಾವಿರದ ನೂರ ಐವತ್ತೆರಡು ಮತಗಳ ಅಂತರದಿಂದ ಅಂತ ಹೇಳಿದ್ರೆ ನೀವು ಕಲ್ಪನೆ ಮಾಡ್ಕೊಳ್ಳಿ shreyas patel ಪಾಪ್ಯುಲಾರಿಟಿ ಯಾವ ಮಟ್ಟಕ್ಕೆ ಇತ್ತು ಅನ್ನೋದನ್ನ. ಅಂದು ವಿಧಾನಸಭೆ ಚುನಾವಣೆಯಲ್ಲಿ ರೇವಣ್ಣಗೆ ತೀವ್ರವಾದಂಥ ಸ್ಪರ್ಧೆಯನ್ನು ಒಡ್ಡಿದ್ದಂಥ ಇದೇ shreyas patel ಇದೀಗ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತಹ ಇದೇ ಎದುರಾಳಿ ಅವರ ಮಗ ಎಚ್ ಡಿ ರೇವಣ್ಣನ ಮಗ ಪೆನ್ಡ್ರೈವ್ ವೀರ, ಪೆನ್ಡ್ರೈವ್ ಸಾಹಸ ವೀರ, ಜೊತೆಗೆ ಸೆಲ್ಫಿ ವಿಡಿಯೋಗಳನ್ನು ಮಾಡಿಕೊಳ್ಳೋದ್ರ ಮೂಲಕ ತನ್ನ ಮಾನ ಮರ್ಯಾದೆಯನ್ನು ಹರಾಜು ಹಾಕಿಕೊಂಡಂತಹ ಇದೇ ಪ್ರಜ್ವಲ್ ರೇವಣ್ಣನನ್ನ ಹೀನಾಯವಾಗಿ ಸೋಲಿಸಿದ್ದಾರೆ. ಬಹುಶಃ ಯಾರು ಕೂಡ ಕಲ್ಪನೆಯನ್ನ ಮಾಡ್ಕೊಂಡಿರಲಿಲ್ಲ ಈ ರೀತಿಯಾದಂಥ ಸೋಲು ಪ್ರಜ್ವಲ್ ರೇವಣ್ಣನಿಗೆ ಬರುತ್ತೆ ಅಂತ ಹೇಳಿ. ಬಟ್ ಅದು ಈಗ ಕೊನೆಗೂ ಕೂಡ ನಿಜವಾಗಿದೆ. ಪ್ರಜ್ವಲ್ revanna ಹೀನಾಯವಾಗಿ ಸೋತಿದ್ದಾರೆ. ಈ ಮೂಲಕ shreyas patel ಮೂವತ್ತೊಂದನೇ ವರ್ಷಕ್ಕೆ ಸಂಸದನಾಗಿ ಆಯ್ಕೆ ಆಗೋದ್ರ ಮೂಲಕ ಪ್ರಬಲ ಶಕ್ತಿಯಾಗಿ ಬೆಳೆದಿದ್ದಂತಹ ಜೆ ಡಿ ಎಸ್ನ ಪ್ರಬಲ ಕುಟುಂಬವನ್ನೇ ಒಡೆದು ಚೂರು ಚೂರು ಮಾಡಿ ಹಾಕಿದ್ದಾರೆ. ಜೊತೆಗೆ ರೇವಣ್ಣನ ಜೆ ಡಿ ಎಸ್ನ ಭದ್ರಕೋಟೆಯನ್ನ ಪುಡಿಗಟ್ಟಿದ್ದಾರೆ. ಮೂವತ್ತರ ಆಸುಪಾಸಿನ ಇಬ್ಬರು ಯುವ ರಾಜಕಾರಣಿಗಳ ಅದೃಷ್ಟದ ಆಟದಲ್ಲಿ ಕೊನೆಗೂ ಕೂಡ shreyas patel ಗೆದ್ದಂತಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸ ನಿರ್ಮಾಣವಾಗಿದೆ. hassan ದಲ್ಲಿ ಜೆ ಡಿ ಎಸ್ ಇತಿಹಾಸದ ಪುಟ ಸೇರುವಂತಹ ಗಳಿಗೆ ಸಮೀಪವಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತೊಂದು ದಾಖಲೆಯನ್ನ ನಿರ್ಮಾಣ ಮಾಡಿದೆ. ಜೆ ಡಿ ಎಸ್ ಇವತ್ತು ಎರಡು ಸ್ಥಾನವನ್ನು ಗೆದ್ದಿರ್ಬೋದು, ಮಂಡ್ಯ ಮತ್ತು ಕೋಲಾರದಲ್ಲಿ ಗೆದ್ದಿರ್ಬೋದು. ಆದರೆ ಈ ಸೋಲು ಇದೆಯಲ್ಲ, hassan ದ ಸೋಲು ಇದೆಯಲ್ಲ, ಇದು ಬರೆದಿಟ್ಟುಕೊಳ್ಳಬೇಕಾದಂಥ ಇತಿಹಾಸಕ್ಕೆ, ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂಥ ಸೋಲು ಅಂತ ಹೇಳಿದ್ರೆ ಸುಳ್ಳಲ್ಲ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಪ್ರಜ್ವಲ್ revanna ಸೋಲು ಮತ್ತು shreyas patel ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.